ನಮಸ್ಕಾರ, Pakashaastra ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳ್ವಾರ್. ನಮ್ಮ ಸುಂದರವಾದ ಕೈತೋಟದಲ್ಲಿ ನಾವು ಏನೇನು ತರಕಾರಿ ಬೆಳೆದಿದ್ದೀವಿ ಅಂತ ಬನ್ನಿ ನೋಡೋಣ. ಈಗ ಆ ತರಕಾರಿನಲ್ಲಿ ನಾನು ಹಾಗಲಕಾಯಿನ ತಗೊಂಡು ಈ ಹಾಗಲಕಾಯಲ್ಲಿ ಒಂದು ಫ್ರೈ ಮಾಡಿ ತೋರಿಸಿದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿದೆ ನೋಡಿ. ಈಗ ಹೀರೆಕಾಯಿ ಕಟ್ ಮಾಡ್ತಾ ಇದ್ದೀನಿ. ಹೀರೆಕಾಯಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಯಾವುದೇ ರೀತಿ ನಾವು ಔಷಧಿಗಳನ್ನೇ ನೋಡೋದಿಲ್ಲ, ಎರೆಹುಳ ಗೊಬ್ಬರ ಮಾತ್ರ ಹಾಕಿ ಈ ತರಕಾರಿಗಳನ್ನು ನಾವು ಬೆಳೆದಿದ್ದೀವಿ. ಇದು ತುಂಬ ಚಿಕ್ಕದಾದ ಜಾಗ, ಇದರಲ್ಲೇ ಏನೇನು ಸಾಧ್ಯನೋ ಆ ತರಕಾರಿಗಳನ್ನೆಲ್ಲ ನಾವು ಹಾಕಿದ್ದೀವಿ. ನೋಡಿ, ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ತಗೋತಾ ಇದ್ದೀನಿ. ಇದು ಈ ಥರ ಮೇಲೆ ಮೇಲೆ ಕಟ್ ಮಾಡಿ ತೊಗೊಂಡ್ರೆ ಮತ್ತೆ ಚಿಗುರುತ್ತೆ. ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ಒಂದು ಹೀರೆಕಾಯಿ ದಪ್ಪ ಆಗಿದೆ, ಅದೇನು ಕಟ್ ಮಾಡ್ತಾ ಇಲ್ಲ. ಇಲ್ಲಿ ಪಡವಲ್ಕಾಯಿನ ಕಟ್ ಮಾಡಿ ತಗೋತಾ ಇದ್ದೀನಿ, ನೋಡ್ಬೋದು. ಪಡವಲ್ಕಾಯಿ ಏನು ಅಷ್ಟಾಗಿ ಜಾಸ್ತಿ ಬಿಟ್ಟಿಲ್ಲ, ಹೀರೆಕಾಯಿ ಮಾತ್ರ ತುಂಬಾ ಬಂದಿದೆ, ಹಾಗಲಕಾಯಿ ತುಂಬ ಬಂದಿದೆ. ಇನ್ನು ತಿಪ್ರೆಕಾಯಿ ಅಂತಾರೆ, ತಿಪ್ರೆಕಾಯಿ ಹೂಗಳು ಬಿಡ್ತಾ ಇದೆ, ಇನ್ನೂ ಅದಕ್ಕೇನು ಕಾಯಿಗಳಾಗಿಲ್ಲ. ಇನ್ನೂ ಸೌತೆಕಾಯಿ ಹಾಕಿದ್ದೀನಿ, ಬದನೆಕಾಯಿ, ತುಂಬಾ ತರಕಾರಿ ಹಾಕಿದ್ದೀವಿ. ಈ ವಾರ ನೋಡಿ ಇಷ್ಟು ತರಕಾರಿ ಆ ತೋಟದಿಂದ ನಾವು ನಮ್ಮ ಮನೆಗೆ ತಂದಿದ್ದೀವಿ. ಅದರಲ್ಲಿ ನಾನೀಗ ಹಾಗಲಕಾಯಿ ಫ್ರೈನ ಯಾವ ಥರ ಮಾಡೋದು ಅಂತ ಮಾಡಿ ತೋರಿಸ್ತೀನಿ. ಈಗ ನೋಡಿ, ಹಾಗಲಕಾಯಿ ತೊಗೊಂಡಿದ್ದೀನಿ, ಎರಡು ಈರುಳ್ಳಿ, ಸ್ವಲ್ಪ ನಿಂಬೆಹಣ್ಣಿನ ರಸ ಬೇಕಾಗುತ್ತೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎಣ್ಣೆ ಎರಡು ಟೇಬಲ್ ಸ್ಪೂನಷ್ಟು, ಶೇಂಗಾ ಬೀಜ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹುರಿದುಬಿಟ್ಟು ತೊಗೊಂಡಿದ್ದೀನಿ. ನೋಡಿ, ಬೆಲ್ಲ ಒಂದು ಟೇಬಲ್ ಸ್ಪೂನಷ್ಟು ಬೇಕಾಗುತ್ತೆ. ಅಚ್ಚ ಖಾರದ ಪುಡಿ ನಿಮ್ಗೆ ಖಾರಕ್ಕೆ ಬೇಕು ಅನ್ನುವಷ್ಟು ಹಾಕೋಬಹುದು. ಅರಿಶಿನ ಪುಡಿ ಸ್ವಲ್ಪ, ಸಾಸಿವೆ ಜೀರಿಗೆ ಕಾಲು ಕಾಲು ಟೇಬಲ್ ಸ್ಪೂನಷ್ಟು, ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಒಂದು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನ ನಾನು ತೊಗೊಂಡಿದ್ದೀನಿ ಈ ಹಾಗಲಕಾಯಿ ಫ್ರೈನ ಮಾಡೋದಕ್ಕೆ. ನೋಡಿ, ನಾನೀಗ ಹಾಗಲಕಾಯಿನ ಕಟ್ ಮಾಡ್ತೀನಿ. ಕಟ್ ಮಾಡಿ ಮುಂದೆದು ಇದನ್ನು ತೆಗಿಬೇಕು, ಹಿಂದೆ ಮುಂದೆದು ಕಟ್ ಮಾಡಿ ತೆಗೆದು ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಹಾಗಲಕಾಯಿನ ಕಟ್ ಮಾಡ್ಕೋಬಹುದು. ನೋಡಿ, ನಾನು ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದಿದ್ದು, ಹಾಗಾಗಿ ನಾನು ರೌಂಡ್ ರೌಂಡ್ ಶೇಪಲ್ಲಿ ತರಕಾರಿನ ಕಟ್ ಮಾಡ್ಕೊಂಡಿದ್ದೀನಿ ಈ ಹಾಗಲಕಾಯಿನ. ನೀರಿಗೆ ಸ್ವಲ್ಪ ಉಪ್ಪು ಹಾಕಿ, ಇವು ಉಪ್ಪು ನೀರಲ್ಲಿ ಇಡೋದ್ರಿಂದ ಸ್ವಲ್ಪ ಕಹಿ ಕಡಿಮೆ ಆಗುತ್ತೆ, ಹಾಗಾಗಿ ಉಪ್ಪು ನೀರಲ್ಲಿ ಒನ್ ಅವರ್ ಇಟ್ಟುಬಿಟ್ಟು ಆಮೇಲೆ ನಾವು ಹಾಗಲಕಾಯಿ ಫ್ರೈನ ಯಾವ ಥರ ಮಾಡೋದಂತ ನೋಡ್ಕೊಳ್ಳೋಣ. ಸ್ವಲ್ಪ ಎಲ್ಲದಕ್ಕೂ ಉಪ್ಪು ಹತ್ತಲಿ ಅಂತ ನಾನು ಸ್ಪೂನಲ್ಲಿ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಮೇಲೆ ಮುಚ್ಚಳ ಮುಚ್ಚಿ ಒನ್ ಅವರ್ ಇದನ್ನು ಹೀಗೆ ಬಿಟ್ಬಿಡ್ತೀನಿ. ನೋಡಿ, ಈಗ ಒನ್ ಅವರ್ ಆಯಿತು ನಾವು ಹಾಗಲಕಾಯಿ ನೀರಲ್ಲಿ ಇಟ್ಬಿಟ್ಟು. ಇದು ತೀರಾ ಒತ್ತಿ ಹಿಂಡಬಾರದು, ಈ ಥರ ಸುಮ್ಮನೆ ಸಾಫ್ಟ್ ಹ್ಯಾಂಡಲ್ಲಿ ಇದನ್ನು ಈ ಹಾಗಲಕಾಯಿ ನೀರಿಂದ ಹಿಂಡ್ಕೊಂಡು ತಗೋಬೇಕು. ತೀರಾ ನೀರಿನಂಶ ಬೇಡ ಅಂದರೆ ಒಂದು ಬಟ್ಟೆ ಮೇಲೆ ಕೂಡ ಹಾಕೋಬಹುದು. ಬಟ್ಟೆ ಮೇಲೆ ಹಾಕಿದ್ರೆ ನೀರಿನಂಶ ಎಲ್ಲ ಕಡಿಮೆ ಆಗುತ್ತೆ, ಫ್ರೈ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಹಾಗಲಕಾಯಿ ಎಲ್ಲ ಈಗ ಉಪ್ಪು ನೀರಿಂದ ತೆಗೆದು ರೆಡಿ ಮಾಡ್ಕೊಂಡಿದ್ದೀನಿ. ಈ ಒಗ್ಗರಣೆ ಯಾವ ಥರ ಮಾಡೋದು ಅಂತ ನೋಡೋಣ. ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ತಾಯಿದ್ದೀನಿ. ಇದಕ್ಕೆ ಕಾಲು ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ ಜೀರಿಗೆ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಚಟಪಟ ಅಂದ ಮೇಲೆ ನಾನೀಗ ಒಂದು ಐದು ಬೆಳ್ಳುಳ್ಳಿ ಹೆಸಳನ್ನ ದಪ್ಪ ದಪ್ಪಾಗಿ ಜಜ್ಕೊಂಡು ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ.
ನೋಡಿ, ಅದು ಹಾಕಿ ಸ್ವಲ್ಪ ತುರಿದಾಗಿದ ತಕ್ಷಣ ನಾನು ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈರುಳ್ಳಿ ಏನು ಪೂರ್ತಿಯಾಗಿ ಫ್ರೈ ಆಗಬಾರ್ದು, ಸ್ವಲ್ಪ ಹೊತ್ತು ಫ್ರೈ ಮಾಡ್ತಿದ್ದಂಗೆ ಇದಕ್ಕೆ ನಾವು ಹಾಗಲಕಾಯಿನ ಹಾಕಬೇಕು. ಹಾಗಲಕಾಯಿ ಈರುಳ್ಳಿ ಎರಡು ಒಟ್ಟಿಗೆ ಚೆನ್ನಾಗಿ ಫ್ರೈ ಆಗತ್ತೆ. ನೋಡಿ, ನಾನೀಗ ಈ ಹಾಗಲಕಾಯಿನ ಹಾಕ್ತಾಯಿದ್ದೀನಿ. ಹಾಗಲಕಾಯಿ ತುಂಬ ಜನ ಕಹಿ ಅಂತಾರೆ, ತಿನ್ನೋದಿಲ್ಲ. ಈ ಥರ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದು ಅನ್ನಕ್ಕೆ ಸೈಡ್ ಡಿಶಾಗಿ ಕೂಡ ತಿನ್ಬೋದು, ಮತ್ತು ಜೋಳದ ರೊಟ್ಟಿ ಚಪಾತಿಗಂತೂ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಕರಿಬೇವು ಮರ್ತಿದ್ದೆ ನಾನು, ಕರಿಬೇವು ಈಗ ಹಾಕ್ತಾಯಿದ್ದೀನಿ. ಈರುಳ್ಳಿ ಜೊತೆಗೆ ಕರಿಬೇವು ಹಾಕ್ಕೊಳ್ಳಿ, ಚೆನ್ನಾಗಿ ಅದರ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಒಂದು ಐದು ನಿಮಿಷ ಇದು ಕ್ರಿಸ್ಪಿ ಆಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ನಾವು ಇದಕ್ಕೆ ಮಸಾಲೆ, ಉಪ್ಪು, ಅರಿಶಿಣ ಎಲ್ಲ ಹಾಕಬೇಕಾಗತ್ತೆ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ ಇದೀಗ. ಇದಕ್ಕೆ ನಾನೀಗ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಹಸಿಮೆಣ್ಸಿಕಾಯಿ ಕೂಡ ಹಾಕಿದ್ರೂ ಚೆನ್ನಾಗಿರುತ್ತೆ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೋದು. ಮಸಾಲೆ ಖಾರ ಇದ್ದರೆ ಹಾಕ್ಕೊಳ್ಳಿ, ಮಸಾಲೆ ಖಾರ ಇಲ್ಲಾಂದರೆ ಅಚ್ಚ ಖಾರದ ಪುಡಿ ಕೂಡ ಹಾಕಿ ಮಾಡ್ಕೋಬೋದು. ಇಲ್ಲಾಂದರೆ ಹಸಿಮೆಣ್ಸಿಕಾಯಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಸ್ವಲ್ಪ ನಾನು ಬೆಲ್ಲನ ಹಾಕ್ತಾಯಿದ್ದೀನಿ. ಹಾಗಲಕಾಯಿಗೆ ಬೆಲ್ಲ ಹುಳಿ ಎರಡು ಇದ್ದರೆ ಚೆನ್ನಾಗಿರುತ್ತೆ. ಹುಳಿಗೆ ಹುಣಸೆಹಣ್ಣು ಕೂಡ ಹಾಕೋಬೋದು, ನಿಂಬೆಹಣ್ಣಿದ್ರೆ ನಿಂಬೆಹಣ್ಣು ಕೂಡ ಹಾಕೋಬೋದು. ಜಸ್ಟ್ ಮಿಕ್ಸ್ ಆದರೆ ಸಾಕಿದು. ಒಂದು ಎರಡು ಟೇಬಲ್ ಸ್ಪೂನಷ್ಟು ಶೇಂಗಾ ಬೀಜನ ಕುಟ್ಟಿ ಈ ಥರ ದಪ್ಪ ದಪ್ಪ ನಾನು ಪುಡಿ ಮಾಡಿ ತೊಗೊಂಡಿದ್ದೀನಿ ಹುರಿದ್ಬಿಟ್ಟು. ನೋಡಿ, ಈಗ ಸ್ವಲ್ಪ ನಾನು ನಿಂಬೆಹಣ್ಣಿನ ರಸನ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ನಿಂಬೆಹಣ್ಣು ಎರಡರಲ್ಲಿ ಯಾವ್ದು ಬೇಕಿದ್ದರೂ ಹಾಕೋಬೋದು. ನಾನು ನಿಂಬೆಹಣ್ಣಿತ್ತು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನೋಡಿ, ಇದು ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ರೆಡಿ ಆಗುತ್ತೆ ಹಾಗಲಕಾಯಿ ಫ್ರೈ. ಚಪಾತಿಗೆ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿಗಂತೂ ಕಾಂಬಿನೇಷನ್ ಸೂಪರಾಗಿರುತ್ತೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಈ ಹಾಗಲಕಾಯಿ ಫ್ರೈ ರೆಡಿ ಆಗುತ್ತೆ. ನೋಡಿ, ಈಗ ನಾನು ಸ್ಟವ್ ಆಫ್ ಮಾಡಿದೆ, ರೆಡಿಯಾಗಿದೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಮಾಡೋದು ಸುಲಭ ಇದೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.